ಎಲ್ಲರಿಗೂ ನಮಸ್ಕಾರ. ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನೆಚ್ಚಿನ ಸುರೇಶ್ ಅಥಣಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮತ್ತಷ್ಟು CALENDARಗೆ ಸಂಬಂಧಪಟ್ಟಂಥ ಮೆಂಟಲ್ ಅಬಿಲಿಟಿ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಣ. ಈಗಾಗಲೇ CALENDARಗೆ ಸಂಬಂಧಪಟ್ಟಂತೆ ಎರಡು ವಿಡಿಯೋಗಳನ್ನು ಮಾಡಿದ್ದೀವಿ. ಇದು ಮೂರನೇ ವಿಡಿಯೋ ಆಗಿದೆ CALENDARಗೆ ಸಂಬಂಧಪಟ್ಟಂಗೆ. ಇವತ್ತಿನ ಈ ವಿಡಿಯೋದಲ್ಲಿ ಮೊದಲ ಪ್ರಶ್ನೆ ಕ್ವಶನ್ ನಂಬರ್ 1 ಏನಿದೆ ನೋಡೋಣ. Question number 1 related to calendar is, if 17th March 2008 was Monday, what was 1st April 2012 ಅಂತೇಳಿ. ಅಂದರೆ 2008ರ ಮಾರ್ಚ್ 17ನೇ ತಾರೀಕು ಸೋಮವಾರ ಆಗಿದ್ರೆ, ಮಂಡೇ ಆಗಿದ್ರೆ, 2012ರ ಏಪ್ರಿಲ್ 1 ಯಾವ ದಿನ ಆಗಿರ್ತೈತೆ ಅಂತ ಕಂಡುಹಿಡಿಬೇಕು ನಾವು, ಹೌದಾ? ಈಗ ಅವ್ರು ಕೊಟ್ಟಿರೋದು 2008, ಹೌದಾ? ಅಲ್ಲಿಂದ 2009, 2010, 2011. ನಾವು ಕಂಡುಹಿಡಿಬೇಕಾಗಿರೋದು 2012ರ ಏಪ್ರಿಲ್ 1ನೇ ತಾರೀಕು. ಮೊದಲಿಗೆ ಮಾರ್ಚ್ 17ರಿಂದ ಮಾರ್ಚ್ 17, 2008ರಿಂದ 2009, 2009ರಿಂದ 10, 10ರಿಂದ 11, 11ರಿಂದ 12. ಅಂದರೆ ಒಟ್ಟು ಮಾರ್ಚ್ 17ರಿಂದ ಮಾರ್ಚ್ 17 2012ರವರೆಗೆ ನಾವು ತೊಗೊಂಡಿವಂದರೆ, 2008ರ ಮಾರ್ಚ್ 17ರಿಂದ 2012ರ ಮಾರ್ಚ್ 17 ತೊಗೊಂಡಿವಂದ್ರೆ ಟೋಟಲ್ ಆಗಿರೋದು 4 ವರ್ಷ ಡಿಫರೆನ್ಸ್ ಐತಿ. ಇಲ್ಲಿ 2008 ಅನ್ನೋದು 4ರಿಂದ ಭಾಗ ಹೋಗ್ತೈತಿ, ಲೀಪ್ ಇಯರ್ ಐತಿ, ಹೌದಾ? ಲೀಪ್ ಇಯರ್ ಇದ್ರೆ 2 ಆಡ್ ನಂಬರ್ಸ್ ಬರ್ತಾವ. ಆದ್ರೆ ಒಂದು ಏನು ವಿಶೇಷ ಅಂದ್ರೆ ಇಲ್ಲಿ 2008 ಲೀಪ್ ಇಯರ್ ಇದ್ರೂ ಕೂಡ ನಾವು ದಿನ ಯಾವ್ದು ತೊಗೊಳತ್ತೀವಿ? ಮಾರ್ಚ್ 17 ತೊಗೊಳತ್ತೀವಿ. ಇದು ಫೆಬ್ರವರಿ ತಿಂಗಳದೊಳಗಿಲ್ಲ, ಫೆಬ್ರವರಿ ತಿಂಗಳೊಳಗಿದ್ರೆ ಮಾತ್ರ 2 ಆಡ್ ಡೇ ಬರ್ತಾವ, ಹೌದಾ? ಅದಕ್ಕಾಗಿ 2008 ಮಾರ್ಚ್ 17ರಿಂದ 2009ರ ಮಾರ್ಚ್ 17ರವರೆಗೆ ಇದು ಒಂದು ಆಡ್ ಡೇ ಬಂತು, ಒಂದು ಎಕ್ಸ್ಟ್ರಾ ದಿನ ಬರ್ತೈತಿ. ನೆಕ್ಸ್ಟ್ 2009ರಿಂದ 2010ರ ಮಾರ್ಚ್ 17ರ ತನಕ ಮತ್ತೊಂದು ಆಡ್ ಡೇ ಬರ್ತೈತಿ. ನೆಕ್ಸ್ಟ್ 2010ರಿಂದ 2011 ಅಂದರೆ 2010ರ ಮಾರ್ಚ್ 17ರಿಂದ 2011ರ ಮಾರ್ಚ್ 17 ಅಲ್ಲಿ ಒಂದು ಆಡ್ ಡೇ ಬರ್ತೈತಿ. ನೆಕ್ಸ್ಟ್ ನೋಡ್ರಿ, 2012 ಲೀಪ್ ಇಯರ್ ಐತಿ, ಲೀಪ್ ಇಯರ್ ಐತಿ, 2 ಆಡ್ ಡೇ ಬರಬೇಕು. ಮತ್ತು ನಮಗೆ ಕೊಟ್ಟಿರೋ ದಿನ ನೋಡ್ರಿ, ಫೆಬ್ರವರಿನ ದಾಟಿ ಆ ಕಡೆ ಐತಿ. ಅಂದ್ರೆ 1 ಏಪ್ರಿಲ್ ಒಳಗೆ ಕಂಡುಹಿಡಿಬೇಕು. 1 ಏಪ್ರಿಲ್ 2012 ಕಂಡುಹಿಡಿಬೇಕು. 2012ರೊಳಗೆ ಫೆಬ್ರವರಿ ಒಳಗೆ 29 ದಿನ ಇರ್ತಾವ. ಅಂದ್ರೆ ಒಂದು ದಿನ ಎಕ್ಸ್ಟ್ರಾ ಬಂತು. ನಾವು ಫೆಬ್ರವರಿಯನ್ನು ಕನ್ಸಿಡರ್ ಮಾಡ್ಕೊಳಕತ್ತೀವಿ ಈಗ. ಅಂದ್ರೆ ಅದರರ್ಥ 2011ರ ಮಾರ್ಚ್ 17ರಿಂದ 2012ರ ಮಾರ್ಚ್ 17ರ ತನಕ ತೊಗೊಂಡ್ರೆ ಫೆಬ್ರವರಿಯನ್ನು ದಾಟಿ ಹೊಂಟೈತಿ. ಫೆಬ್ರವರಿ ಒಳಗೆ ಒಂದು ಎಕ್ಸ್ಟ್ರಾ ದಿನ ಬರ್ತೈತಿ. ಆಮೇಲೆ ರೆಗ್ಯುಲರ್ ಆಗಿ ಒಂದು ವರ್ಷಕ್ಕೆ ಒಂದು ಎಕ್ಸ್ಟ್ರಾ ದಿನ ಬರ್ತೈತಿ. ಆ ಬೇಸ್ ಮೇಲೆ ಇಲ್ಲಿ ನಂಬರ್ ಆಫ್ ಆಡ್ ಡೇಸ್ ಎಷ್ಟು ಅದು ರೀ? 2 ಅದು. ಇದು ಎಲ್ಲಿ ತನಕ ಕ್ಯಾಲ್ಕುಲೇಟ್ ಆಯ್ತು? ಮಾರ್ಚ್ 17 2008ರಿಂದ ಮಾರ್ಚ್ 17 2012ರ ತನಕ ಆತು. ಈಗ ನಮಗೆ ಬೇಕಾಗಿರೋದು 1 ಏಪ್ರಿಲ್ ತನಕ ಬೇಕು. ಹಾಗಾದ್ರೆ ಮಾರ್ಚ್ 17ರಿಂದ 1 ಏಪ್ರಿಲ್ ತನ ಎಷ್ಟು ದಿನ ಡಿಫ್ರೆನ್ಸ್ ಆಗ್ತೈತಿ ನೋಡ್ರಿ. ಮಾರ್ಚ್ ಒಳಗೆ 31 ದಿನ ಇರ್ತಾವೆ. ಮಾರ್ಚ್ ಒಳಗೆ 31 ದಿನ ಇರ್ತಾವೆ. ಹಾಗಾದ್ರೆ 17ರಿಂದ ಏಪ್ರಿಲ್ 1ನೇ ತಾರೀಕು ತನ 15 ದಿನ ಡಿಫ್ರೆನ್ಸ್ ಉಳಿತೈತಿ. 15 ಡೇಸ್, 15 ಡೇಸ್, ಹೌದಾ? ಮಾರ್ಚ್ 17ರಿಂದ ಏಪ್ರಿಲ್ 1ನೇ ತಾರೀಕು ತನಕ ತೊಗೊಂಡ್ರೆ ಇಲ್ಲಿ 15 ದಿನ ಬರ್ತೈತಿ. ಆಮೇಲೆ ಇಲ್ಲಿ ಪ್ರತಿ ವರ್ಷದ ಆಡ್ ಡೇ ಕ್ಯಾಲ್ಕುಲೇಟ್ ಮಾಡೀವಿ, 1 1 1 2. ಇಲ್ಲಿ 5 ಆಯಿತು, ಇಲ್ಲಿ 15 ಆಯಿತು. So total odd days ಎಷ್ಟ್ರಿ? ಟೋಟಲ್ ಆಡ್ ಡೇಸ್ 20. ಇದನ್ನ 7ರಿಂದ ಭಾಗ ಮಾಡಿದೀವಿ ಅಂದ್ರೆ 14ರ ತನಕ ಭಾಗ ಹೋಗ್ತೈತಿ. ನಮ್ಗೆ ಎಕ್ಸ್ಟ್ರಾ ಶೇಷ ಎಷ್ಟು ಉಳಿತೈತ್ರಿ? Remainder is 6, remainder is 6. ಹಾಗಾದ್ರೆ ಮಾರ್ಚ್ 17 2008 ಸೋಮವಾರ ಆಗಿದ್ರ ರಿಮೈಂಡರ್ ನಮ್ಗೆ ಎಷ್ಟು ಬಂದೈತಿ? 6 ಬಂದೈತಿ. ಸೋಮವಾರದಿಂದ 6 ದಿನ ಪ್ಲಸ್ ಮಾಡ್ಕೊಂತ ಹೋಗ್ರಿ. First day Tuesday, second day Wednesday, third day Thursday, fourth day Friday, fifth day Saturday, sixth day Sunday. Just imagine ಮಾಡ್ರಿ, ಇಲ್ಲಿ ಸೋಮವಾರ ಐತಿ, ಒಂದು ವಾರಕ್ಕೆ 7 ದಿನ ಇರ್ತಾವೆ. ಆಲ್ರೆಡಿ ಒಂದು ವಾರ ದಾಟಿ ಬಂದೇವಿ ನಾವು. ಆ ವಾರದಾಗಿಂದ ಒಂದು ದಿನ ದಾಟಿ ಬಂದೇವಿ. ಸೊ ರವಿವಾರ ಚಾಲೂ ಆಗಬೇಕು, ಸೋಮವಾರ ಚಾಲೂ ಆಗೈತಿ. ಹಾಗಾದ್ರೆ ಉಳಿದಿವಿ ಎಷ್ಟು? 6 ದಿನ. ಅದ 6 ದಿನ ಎಕ್ಸ್ಟ್ರಾ ಪ್ಲಸ್ ಮಾಡ್ಕೊಳತ್ತೀವಿ. ಸೋಮವಾರಕ್ಕೆ ನೀವು ಎಕ್ಸ್ಟ್ರಾ 6 ದಿನ ಹಾಕೊಂಡ್ರಿ ಅಂದ್ರೆ ನಿಮ್ಮ ಆನ್ಸರ್ ಏನು ಬರ್ತೈತಿ ಅಂದ್ರೆ Monday plus 6 days, answer ನಮಗೆ ಬರೋದು ಸಂಡೇ. ಹಾಗಾದ್ರೆ ಕ್ವಶನ್ ನಂಬರ್ 1 ಆನ್ಸರ್ ಏನು? 1 ಏಪ್ರಿಲ್ 2012ಗೆ ಯಾವ ವಾರ ಬಂದಿರ್ತೈತಿ ಅಂದ್ರೆ ರವಿವಾರ ಬಂದಿರ್ತೈತಿ. So this is answer. Okay, next question ನೋಡೋಣ. Question number 2, which year in future will have the same calendar exactly as 2009? Options ಇದಾವೆ ಇದಕ್ಕೆ, 2010, 2013, 2015, 2017. Question ಅರ್ಥ ಆಯ್ತಾ ನೋಡ್ರಿ. ಅಂದ್ರೆ ಇಲ್ಲಿ ಇರುವಂತ, ಕೆಳಗೆ ಕೊಟ್ಟಿರುವಂತ ನಾಲ್ಕು ಆಪ್ಷನ್ದೊಳಗೆ 2009ನ್ನ ಹೋಲುವಂತ ವರ್ಷ ಯಾವುದು? ಫಾರ್ ಎಕ್ಸಾಂಪಲ್, 2009ಕ್ಕೆ ಜನವರಿ 1 ಏನಾರ ಬುಧವಾರ ಬಂದಿತ್ತು ಅಂದ್ರೆ ನೆಕ್ಸ್ಟ್ ಇಲ್ಲಿರುವಂಥ ಯಾವ ವಾರದೊಳಗೆ ಅದೇ ವಾರ ವಾಪಸ್ ಬರ್ತೈತಿ ಅಂತೇಳಿ. ಅದೇ ವಾರ ವಾಪಸ್ ಬರ್ಬೇಕಂದ್ರೆ ಅದ್ರ ಅರ್ಥ ಏನಾಗ್ಬೇಕ್ರಿ? ಆಡ್ ಡೇಸ್ಗಳು 7 ಇರಬೇಕು, 14 ಇರಬೇಕು, 21 ಇರಬೇಕು. ಅಂದ್ರೆ ಬಂದಿರುವಂಥ ಆಡ್ ಡೇಸ್ಗಳು ಕಂಪಲ್ಸರಿ 7ರಿಂದ ಭಾಗ ಹೋಗ್ತಿರ್ಬೇಕು, ಶೇಷ ಯಾವುದು ಉಳಿಬಾರ್ದು. ಯಾಕಂದ್ರೆ ಇವತ್ತಿದ್ದದ ವಾರ ಮತ್ತೆ ಅದೇ ವಾರ ಬರ್ಬೇಕಂದ್ರೆ 7 ದಿನನ ಎಕ್ಸ್ಟ್ರಾ ಆಗ್ಬೇಕಲ್ಲ. ಹಾಗಾದ್ರೆ ನಂಬರ್ ಆಫ್ ಆಡ್ ಡೇಸ್ ಯಾವಾಗ 7 ದಿನ ಆಗ್ತೈತಿ, ಆ ವರ್ಷ ಎಕ್ಸಾಕ್ಟ್ 2009ಕ್ಕೆ ಸಮ ಇರ್ತೈತಿ. ಈಗ ನೋಡೋಣ ನಾವು ಇಯರ್ ಬರ್ಕೊಂಡು ಇಲ್ಲಿ 2009, 2010, 2011, 2012, 2013, 2014, 2015. ಇಲ್ಲೇ ನೋಡ್ರಿ, 2009ರಿಂದ 10ಗೆ ಹೋಗ್ಬೇಕಾದ್ರೆ ಒಂದು ಆಡ್ ಡೇ ಆಯ್ತು. 10ರಿಂದ 11ಗೆ ಹೋಗ್ಬೇಕಾದ್ರೆ ಮತ್ತೊಂದು ಆಡ್ ಡೇ ಆಯ್ತು. 11ರಿಂದ 12ಗೆ ಒಂದು ಆಡ್ ಡೇ ಆಯ್ತು. ಯಾಕಂದ್ರೆ ವರ್ಷಕ್ಕೆ 365 ದಿನ ಇರ್ತಾವೆ, 7ರಿಂದ ಭಾಗ ಮಾಡಿದ್ರೆ ಒಂದು ಆಡ್ ಡೇ ಉಳಿತೈತಿ. ಆದ್ರೆ 2012ರಿಂದ 13ಗೆ ಹೋಗ್ಬೇಕಾದ್ರೆ 2012 ಅನ್ನೋದು ಲೀಪ್ ಇಯರ್ ಐತಿ, 4ರಿಂದ ಭಾಗ ಹೋಗ್ತೈತಿ. ಹಾಗಾದ್ರೆ ಇಲ್ಲಿ ಆಡ್ ಡೇಸ್ ಎಷ್ಟು ಬರ್ತಾವ್ರಿ? 2 ಬರ್ತಾವೆ. ನೆಕ್ಸ್ಟ್ 2013ರಿಂದ 14ಗೆ ಒಂದು ಬರ್ತೈತಿ. ನೆಕ್ಸ್ಟ್ 2014ರಿಂದ 15ಗೆ ಒಂದು ಬರ್ತೈತಿ. ಹಾಗಾದ್ರೆ ಈಗ ನೋಡ್ರಿ ಎಷ್ಟು ದಿನ ಆಗ್ಯಾವು? 1 + 1 + 1 3, 3 + 2 5, 5 + 1 6, 6 + 1 7. ಹಾಗಾದ್ರೆ 2009ರಿಂದ ನೀವು ಪ್ರತಿ ವರ್ಷ ಬರುವಂಥ ಆಡ್ ಡೇಗಳನ್ನು ಕ್ಯಾಲ್ಕುಲೇಟ್ ಮಾಡ್ಕೊಂತ ಹೋದ್ರೆ ಅಂದ್ರೆ 2015 ಬಂದಾಗ ನಂಬರ್ ಆಫ್ ಆಡ್ ಡೇಸ್ 7 ಆಗಿರ್ತಾವು. 7 ಅನ್ನೋದು ಎಕ್ಸಾಕ್ಟ್ಲಿ 7 ಇಂದ ಡಿವೈಡ್ ಆಗ್ತೈತಿ, ಯಾವುದೂ ಶೇಷ ಉಳಿಯಂಗಿಲ್ಲ. ಹಾಗಾದ್ರೆ 2009ರೊಳಗೆ ಅವ್ರು ಕೊಟ್ಟಿರೋ ಪ್ರಕಾರ 2009ರೊಳಗೆ ಜನವರಿ 1 ಯಾವ ವಾರ ಬಂದಿರ್ತೈತಲ್ಲ ಅದೇ ವಾರ 2015 ಜನವರಿ 1ನೇ ತಾರೀಕು ಅದೇ ವಾರ ಬಂದಿರ್ತೈತಿ. ಸೊ ಇಲ್ಲಿರುವ ಆನ್ಸರ್ 2015 ಐತಿ. ಹಾಗಾದ್ರೆ option C is right answer. So C is a correct answer for question number 2. Next question number 3 ನೋಡೋಣ. It was Sunday on January 1, 2006. 2006ರ ಜನವರಿ 1ನೇ ದಿನ ರವಿವಾರ ಆಗಿದೆ, ಸಂಡೇ ಆಗಿದ್ರೆ what was the day of the week January 1, 2010? ಅಂದ್ರೆ ಜನವರಿ 1 2006ರಂದು ರವಿವಾರ ಆಗಿತ್ತು ಅಂದ್ರೆ 2010ರ ಜನವರಿ 1ನೇ ತಾರೀಕು ಯಾವ ದಿನ ಆಗಿರ್ತೈತಿ ಅಂತ ಕಂಡುಹಿಡಿಬೇಕು ನಾವು. ಈಗ ಇಲ್ಲಿನೂ ಹಂಗೆ ಇಲ್ಲಿ ಯಾವ್ಯಾವ ವರ್ಷಗಳದಾವ ಬರ್ಕೊಂಬಿಡೋಣ ಮೊದಲ. 2006, next 2007, 2008, 2009 and next one is 2010. ಇಲ್ಲಿವರೆಗೂ ನಮ್ಗೆ ಬೇಕು.
2006, 2006 ನಾಲ್ಕರಿಂದ ಭಾಗ ಹೋಗುದಿಲ್ಲ, ಅದು ಲೀಪ್ ಇಯರ್ ಅಲ್ಲ. ಹಾಗಾದ್ರೆ 2006 ಇಂದ 2007ಗೆ ಮೂವ್ ಆಗಬೇಕಾದ್ರೆ ಒಂದು ಆಡ್ ಡೇ ಬಂತು, ಕರೆಕ್ಟಾ? ನೆಕ್ಸ್ಟ್ 2007 ಇಂದ 2008ಗೆ ಹೋಗ್ಬೇಕಾದ್ರೆ ಮತ್ತೊಂದು ಆಡ್ ಡೇ ಬಂತು. ನೆಕ್ಸ್ಟ್ 2008 ಇಂದ 2009ಗೆ ಹೋಗ್ಬೇಕಾದ್ರೆ ಆಡ್ ಡೇಸ್ ಎಷ್ಟು ಬರ್ತಾವಿಲ್ಲ? ಎರಡು ಬರ್ತಾವ. ಯಾಕಂದ್ರೆ 2008 is the leap year. ಇದು ನಾಲ್ಕರಿಂದ ಭಾಗ ಹೋಗ್ತೈತಿ, ಭಾಗ ಹೋಗ್ತೈತಿ. ಅಂದ್ರೆ 2008 ಲೀಪ್ ಇಯರ್ ಐತಿ ಅಂದ್ರೆ 2008ರಿಂದ 2009ಕ್ಕೆ ಹೋಗ್ಬೇಕಾದ್ರೆ ಆಡ್ ಡೇಸ್ ಎರಡು ಬರ್ತಾವು. ಯಾಕಂದ್ರೆ 2008 ಒಳಗೆ 366 ಡೇಸ್ ಇರ್ತಾವು, ಏಳರಿಂದ ಭಾಗ ಹೋದ್ರೆ 2 ದಿನ ಉಳಿತಾವ, ಹೌದಾ? ನೆಕ್ಸ್ಟ್ 2009ರಿಂದ 2010 ಅಲ್ಲಿ ಒಂದೇ ಆಡ್ ಡೇ ಬರ್ತೈತಿ. ಹಾಗಾದ್ರೆ total number of odd days ಎಷ್ಟಾಗ್ತಾವ ನೋಡ್ರಿ, ಚೆಕ್ ಮಾಡ್ರಿ. 1 plus 1 2, 2 plus 2 4, 4 plus 1 5. ಹಾಗಾದ್ರೆ ಇಲ್ಲಿ ಆಡ್ ಡೇಸ್ ಬರೋದು 5 ಡೇಸ್, ಆಡ್ ಡೇ ಬರೋದು 5 ಡೇ. ಇದನ್ನ ನಮಗೆ ವಾರ ಬೇಕು. 2010ರ ಜನವರಿ 1ನೇ ತಾರೀಕು ಯಾವ ವಾರ ಬರ್ತೈತೆ ಅಂತ ಕಂಡುಹಿಡಿಬೇಕಾದ್ರೆ ಇದನ್ನ ಯಾವುದಕ್ಕೆ ಸೇರಿಸ್ಕೊಳ್ಳೋದ್ರಿ? Sunday plus 5 days. Sunday ಆದ್ಮೇಲೆ 5 ಡೇಸ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಡ್ರಿ, ಯಾವ ದಿನ ಬರ್ತೈತಿ ನೋಡ್ರಿ. ಸಂಡೇ ಆದ್ಮೇಲೆ ಒಂದು ಸೇರಿಸಿದ್ರೆ ಮಂಡೇ, ಸೆಕೆಂಡ್ ಆದ್ರೆ ಟ್ಯೂಸ್ಡೇ, 3 ದಿನ ಹಾಕಿದ್ರೆ ವೆನ್ಸ್ಡೇ, 4 ದಿನ ಹಾಕಿದ್ರೆ ಥರ್ಸ್ಡೇ, 5 ದಿನ ಹಾಕಿದ್ರೆ Friday. Sunday plus 5 days is equal to answer is Friday. ಹಾಗಾದ್ರೆ in 2010 January 1, 2010 January 1 ಯಾವ್ದಾಗಿರ್ತೈತಿ ಅಂದ್ರೆ ಫ್ರೈಡೇ ಆಗಿರ್ತೈತಿ. ನಿನ್ನೆ ವಿಡಿಯೋದಲ್ಲಿ ಒಂದು ಕ್ವಶನ್ ನಂಬರ್ 4 ನೋಡ್ಕೊಡ್ರಿ. ಅಲ್ಲಿ ಏನು ಮಾಡಿದ್ವಿ ಅಂತಂದ್ರೆ January 1 2025 Wednesday ಆಗಿದ್ರೆ August 15 2025 ಯಾವ ದಿನ ಆಗ್ತೈತೆ ಅಂತ ಕಂಡು ಹಿಡ್ಕೊಂಡಿದ್ವಿ. ಆ ಪ್ರಾಬ್ಲಮ್ ಅಲ್ಲಿ ಶೇಷ 3 ಬಂದಿತ್ತು. ಸೊ ಅದಕ್ಕಾಗಿ ಬುಧವಾರದಿಂದ 3 ದಿನ ಹಾಕೊಂಡ್ರೆ ಗುರುವಾರ, ಶುಕ್ರವಾರ, ಶನಿವಾರ ಅಂತೇಳಿ ಆನ್ಸರ್ ಬರ್ದಿದ್ವಿ. ಬಟ್ ಅಲ್ಲಿ ಏನು ಮಾಡಿವಿ, ಜನವರಿ 1ರಿಂದ ಆಗಸ್ಟ್ 15 ತಗೊಂಡಿವಿ ಅಂತಂದಾಗ ಒಂದಿನ ಮೊದಲನೇದರೆ ಒಂದಿನ ಬಿಡಬೇಕು, ಕೊನೆಯದರೆ ಒಂದಿನ ಬಿಡಬೇಕು. ಅಲ್ಲಿ ಆನ್ಸರ್ ಆಡ್ ಡೇಸ್ 3 ಅಂತ ತಗೊಂಡಿವಲ್ಲ, ಅದನ್ನ ಆಡ್ ಡೇಸ್ 2 ಮಾಡ್ಕೊಡ್ರಿ. ಅಂದ್ರೆ ಶನಿವಾರ ಬಂದೈತಿ, ಆನ್ಸರ್ ಅದ್ರದ್ದು ಫ್ರೈಡೇನ ಆಗಿರ್ತೈತಿ. ಅದು ನಿನ್ನೆ ಕ್ವಶನ್ ಯಾರು ನೋಡಿದ್ರಿ ವಿಡಿಯೋ, ಅದನ್ನ ಒಂದು ಸ್ವಲ್ಪ ಕರೆಕ್ಷನ್ ಮಾಡ್ಕೊಡ್ರಿ. ಓಕೆ, ನೆಕ್ಸ್ಟ್ ಕ್ವಶನ್ ನಂಬರ್ 4 ನೋಡೋಣ. ಇಲ್ಲಿ it is related to century years, 200, 300, 100, 400, all century years ಇಲ್ಲಿವರೆಗೂ ಎಷ್ಟಾಗಿದಲ್ಲ ಅದ್ರ ಮೇಲೆ ಕ್ವಶನ್ ಇದೆ ಇದು. The last day of a century cannot be ಅಂತ ಕೊಟ್ಟಾರ. ಅಂದ್ರೆ ಒಂದು ಶತಮಾನದ ಕೊನೆಯ ದಿನ ಈ ವಾರ ಆಗಿರುವುದಿಲ್ಲ. ಇಲ್ಲಿ 4 ವಾರಗಳ ಕೊಟ್ಟಾರ, Monday, Wednesday, Tuesday and Friday. ಇಲ್ಲಿ ಕೊಟ್ಟಿರೋ 4 ವಾರದೊಳಗ ಯಾವ ವಾರ ಶತಮಾನದ ಕೊನೆಯ ದಿನ ಆಗಿರುವುದಿಲ್ಲ ಅನ್ನೋದನ್ನು ಕಂಡುಹಿಡಿಬೇಕು. ನಮಗೊಂದು ಗೊತ್ತಿದೆ ಕಂಡೀಷನ್, ನಾನು ನಿನ್ನೆನೇ ಹೇಳಿನಿ.
100 ಇಯರ್ಸ್ಗೆ 5 ಆಡ್ ಡೇ ಬರ್ತಾವ, 200 ಇಯರ್ಸ್ಗೆ 3 ಆಡ್ ಡೇ ಬರ್ತಾವ, 300 ಇಯರ್ಸ್ಗೆ ಎಷ್ಟು ಆಡ್ ಡೇ ಬರ್ತಾವ್ರಿ? 1 ಆಡ್ ಡೇ ಬರ್ತದೆ. ಆಮೇಲೆ 400 ಇಯರ್ಸ್ಗೆ 0 ಆಡ್ ಡೇ ಬರ್ತದೆ. ಇದು ನಮ್ಮ ಕಂಡೀಷನ್ ಗೊತ್ತೈತಿ. ಈಗ ಇದೇ ನಾಲ್ಕರೊಳಗ ಆಪ್ಷನ್ ಆಗಿರ್ಬೇಕಲ್ರಿ ಬಂದಿದ್ದು. 400 ಆದ ಬಳಿಕ ಮತ್ತೆ 100 ಇಯರ್ಸ್ ಅಂದ್ರೆ 500. ಆ 100 ಅಂದ್ರೆ ಮತ್ತೆ 400ಕ್ಕೆ ಒಂದ್ಸರಿ 0 ಆಗಿರ್ತೈತಿ, ಮತ್ತೆ 100 ಎಕ್ಸ್ಟ್ರಾ ಮಾಡ್ಕೊತೀವಿ. 500ಗೆ ಮತ್ತೆ 5ನ ಬರ್ತೈತಿ ಆಡ್ ಡೇ. 600ಗೆ 3 ಬರ್ತೈತಿ, 700ಗೆ 1 ಬರ್ತೈತಿ. ಮತ್ತು 800 ಬಂದ ತಕ್ಷಣ ಮತ್ತೆ 0 ಆಗ್ತೈತಿ, ಯಾಕಂದ್ರೆ ಅದು 400ರಿಂದ ಭಾಗ ಹೋಗ್ತೈತಿ. ಮತ್ತು 900ಗೆ 5, 1000ಗೆ 3, 1100ಗೆ 1, 1200ಗೆ 0. ಅಂದ್ರೆ ಇವೇ ಆಡ್ ನಂಬರ್ಸ್ ರಿಪೀಟ್ ಆಗ್ತಾವೆ. ಆಡ್ ನಂಬರ್ಸ್ ಬಂದ್ರೆ 5 ಇರಬೇಕು, 3 ಇರಬೇಕು, ಇಲ್ಲ 1 ಇರಬೇಕು. ಮತ್ತು 400ರಿಂದ ಭಾಗ ಹೋಗು ಎಲ್ಲ 100 ವರ್ಷಗಳಿಗೆ 0 ಬಂದಿರ್ತೈತಿ, ಅದು ನಮಗೆ ಬೇಕಾಗಿಲ್ಲ. ಈ ಮೂರು ಸಂಖ್ಯೆಗಳು ನೋಡ್ಕೊಡ್ರಿ. 5 ಆಡ್ ಡೇ ಅಂದ್ರೆ ಏನ್ರಿ? ಸಂಡೇಯಿಂದ 5 ದಿನ, ಹೌದಾ? ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಹೌದಾ? 5 ಆಡ್ ಡೇಸ್, ರವಿವಾರಕ್ಕೆ 5 ದಿನ ಎಕ್ಸ್ಟ್ರಾ ಕೊಡ್ಸ್ಕೊಂಡಿವಿ ಅಂದ್ರೆ ಫ್ರೈಡೆ ಆಗ್ತೈತಿ. ಸೊ ಫ್ರೈಡೆ ಆನ್ಸರ್ ಐತಿ ಇಲ್ಲಿ. ಹಾಗಾದ್ರೆ ಇದು ಐತಿ, ಶತಮಾನದ ಕೊನೆಯ ದಿನ ಶುಕ್ರವಾರ ಆಗಿರ್ಬೋದು, ಐತಿ ಆನ್ಸರ್. 200 ಇಯರ್ಸ್ಗೆ 3 ಆಡ್ ಡೇ ಬರ್ತಾವ. 3 ಆಡ್ ಡೇ ಅಂದ್ರೆ ರವಿವಾರದಿಂದ 3 ದಿನ ಹಾಕೋಬೇಕು, ಸೋಮವಾರ, ಮಂಗಳವಾರ, ಬುಧವಾರ, ಅಂದ್ರೆ ವೆನ್ಸ್ಡೇ ಇದು ಐತಿ. ಶತಮಾನದ ಕೊನೆಯ ದಿನ ಯಾವ್ದು ಆಗಿರುದಿಲ್ಲ ಅಂತ ಕೇಳ್ತಾರೆ. ಅಂದ್ರೆ ಇವೆರಡು ಆಗಿರ್ತಾವ, ಇವೆರಡು ಆಗಿರ್ತಾವ. ಇನ್ನು ಉಳಿದಿದ್ದು ಎರಡು ಅವ್ನು ಚೆಕ್ ಮಾಡೋಣ ಈಗ. ನೆಕ್ಸ್ಟ್ 300 ಇಯರ್ಸ್ಗೆ 1 ಆಡ್ ಡೇ ಬರ್ತೈತಿ. 1 ಆಡ್ ಡೇ ಅಂದ್ರೆ ಫಸ್ಟ್ ವಾರದ ಮೊದಲ ವಾರ ಯಾವಾಗಲೂ ರವಿವಾರ ಇರ್ತೈತಿ, ಅದಕ್ಕೆ ಒಂದೇ ದಿನ ಎಕ್ಸ್ಟ್ರಾ ಮಾಡ್ಕೋಬೇಕು. ರವಿವಾರ ಆದ್ಮೇಲೆ ಸೋಮವಾರ ಬರ್ತೈತಿ, Monday. So answer is Monday. ಈ 300 ವರ್ಷಕ್ಕೆ ಆಡ್ ಡೇ ಮಂಡೇ ಬರ್ತೈತಿ. ಹಾಗಾದ್ರೆ ಇಲ್ಲಿ ಇರೋ 4 ಆಪ್ಷನ್ದೊಳಗ 3 ಬರೋ ಪಾಸಿಬಿಲಿಟಿ ಐತಿ. ಮಂಡೇ ಬರ್ಬೋದು, ವೆನ್ಸ್ಡೇ ಬರ್ಬೋದು, ಫ್ರೈಡೇ ಬರ್ಬೋದು. ಈ ಮೂರನ್ನು ಬಿಟ್ಟು ವಾರದೊಳಗೆ 7 ದಿನ ಅದಾವಲ್ಲ, ಈ ಒಂದೇ ಕ್ವಶನ್ದಾಗ ನೀವೆಲ್ಲ ಆನ್ಸರ್ ಅರ್ಥ ಮಾಡ್ಕೊಂಡ್ಬಿಟ್ರಿ. ಯಾವುದೇ ಶತಮಾನದ ಕೊನೆಯ ದಿನ ಈ ಮೂರನ್ನು ಬಿಟ್ಟು ಬೇರೆ ಯಾವುದೂ ಬರೋದಿಲ್ಲ. ಮಂಡೇ ಬರ್ಬೋದು, ವೆನ್ಸ್ಡೇ ಬರ್ಬೋದು, ಅಥವಾ ಫ್ರೈಡೇ ಬರ್ಬೋದು. ಹಾಗಾದ್ರೆ ಅದನ್ನ ಬಿಟ್ಟು ಯಾವ್ದೈತ್ರಿ ಇಲ್ಲಿ ಆಪ್ಷನ್? ಟ್ಯೂಸ್ಡೇ ಐತಿ. So answer is C, Tuesday. ಶತಮಾನದ ಕೊನೆಯ ದಿನ ಯಾವತ್ತು ಗುರುವಾರ ಆಗಿರೋದಿಲ್ಲ. ಶತಮಾನದ ಕೊನೆಯ ದಿನಗಳು ಯಾವತ್ತೂ ಯಾವಾಗಿರ್ತಾವ ಅಂತಂದ್ರೆ ಒಂದು ಸೋಮವಾರ ಆಗಿರ್ಬೋದು, ಬುಧವಾರ ಆಗಿರ್ಬೋದು, ಅಥವಾ ಶುಕ್ರವಾರ ಆಗಿರ್ಬೋದು. Okay, with this question number 4 is over. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ, ಶುಭ ದಿನ.